ತುಂಬ ಥಂಡಿ ಇರೋದ್ರಿಂದ ವಾರ್ಡ್ರೋಬಲ್ಲಿರೋ ಬಟ್ಟೆಗಳೆಲ್ಲ ಸ್ವಲ್ಪ ತ್ಯಾಗಿಸ್ಕೊಂಡಂಗೆ ಆಗುತ್ತೆ, ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಕೆಲವರು ಸೆಂಟ್ ಹಾಕೋಕ್ಕೆ ಇಷ್ಟಪಡ್ತಾರೆ ವಾರ್ಡ್ರೋಬ್ಗೆ, ಬಟ್ಟೆಗಳಿಗೆ, ಕೆಲವರು ನೆಫ್ತಲಿನ್ ಬಾಲ್ಸ್ ಹಾಕ್ತಾರೆ. ನ್ಯಾಚುರಲಾಗಿ ಐದು ಪೈಸನೂ ಖರ್ಚು ಮಾಡದೆ ಯಾವ ರೀತಿ ಮನೇಲಿರೋ ಪರಿಹಾರನೇ ಹೇಳ್ಬೋದು ಆ ಸ್ಮೆಲ್ ಹೋಗ್ಲಾಡ್ಸೋಕ್ಕೆ. ಹತ್ತು ದಿನದ ಕೆಳಗೆ ಟೊಮೆಟೊ ಬೆಲೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ನೂರು ರೂಪಾಯಿವರೆಗೂ ಹೋಗಿತ್ತು. ಸೊ ಈಗ ಮೂವತ್ತು ರೂಪಾಯಿಗೆ ಇಳಿದಿದೆ ಟೊಮೆಟೊ ರೇಟು. ಅದಕ್ಕೆ ನಾವೇನು ಮಾಡಿರ್ತೀವಿ, ರೇಟ್ ಕಮ್ಮಿ ಆಯಿತು ಅಂತ ಒಂದಷ್ಟು ಟೊಮೆಟೊನ ತಂದಿಟ್ಕೊಂಡಿರ್ತೀವಿ. ಎಲ್ಲ ಹಣ್ಣಾಗಿರೋ ಟೊಮೆಟೊನೇ ತರಲ್ಲ, ಕೆಲವೊಂದು ಕಾಯಿ ಟೊಮೆಟೊನೂ ತಂದಿರ್ತೀವಿ, ಒಂದು ಮೂರು ನಾಲ್ಕು ದಿನ ಆದಮೇಲೆ ಉಪಯೋಗಿಸೋಣ ಅಂತ. ಸೊ ಇದನ್ನು ಯಾವ ರೀತಿ ಸ್ಟೋರ್ ಮಾಡೋದು, ಈ ಕಾಯಿ ಟೊಮೆಟೊ ಎಷ್ಟು ದಿನ ಆದರೂ ಇದು ಹಣ್ಣಾಗಬಾರ್ದು, ಕಾಯಾಗೇ ಇರಬೇಕು. ಹೊರಗಡೆ ಇಟ್ಟರೆ ಹಣ್ಣಾಗೋಗುತ್ತೆ ಅಲ್ವಾ? ಸೊ ಅದಕ್ಕೆ ನಾನೊಂದು ಈಸಿಯಾಗಿರೋ ಒಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಯೂಶ್ವಲಿ ನಮ್ಮ ಮನೇಲಿ ಕುಕ್ಕರೆಲ್ಲ ಗ್ಯಾಸ್ಕೆಟ್ ಏನಾಗುತ್ತೆ, ಒಂದು ಎರಡು ದಿನ ಚೆನ್ನಾಗಿರುತ್ತೆ, ಒಂದು ವಾರ ಒಂದು ತಿಂಗಳು ಚೆನ್ನಾಗಿರುತ್ತೆ, ಆಮೇಲೆ ಕೆಟ್ಟೋಗುತ್ತೆ. ರಾತ್ರಿ ಹೊತ್ತು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಬೆಳಗ್ಗೆ ಹೊತ್ತು ಉಪಯೋಗಿಸೋದ್ರಿಂದ ಅದು ಚೆನ್ನಾಗಿ ವರ್ಕ್ ಆಗುತ್ತೆ ಗ್ಯಾಸ್ಕೆಟು. ಅಕಸ್ಮಾತ್ ಮರ್ತು ಹೋದ್ವಿ ಫ್ರಿಜ್ಜಲ್ಲಿ ಇಡೋಕ್ಕೆ ಅಂದರೆ ಅದಕ್ಕೆ ಸಿಂಪಲ್ ಆಗಿರೋ ಒಂದು ಹೋಮ್ ರೆಮಿಡಿ ಹೇಳ್ತೀನಿ. ಆಮೇಲೆ ಹೊಸ್ದಾಗಿ ಚಪ್ಪಲಿ ಎಲ್ಲ ತಂದಿರ್ತೀವಿ, ಎರಡು ದಿನಕ್ಕೆ ಅದು ಒಂಥರ ಡಸ್ಟೆಲ್ಲ ಕುತ್ಕೊಳ್ಳೋದು, ಆಮೇಲೆ ನಾವು ಜಾಸ್ತಿ ಉಪಯೋಗಿಸ್ತೇನೂ ಇರುತ್ತೆ. ಸೊ ಆ ರೀತಿ ಇರುವಾಗ ನಾವು ಯಾವ ರೀತಿ ಅದನ್ನು ಯೂಸ್ ಮಾಡ್ಬೋದು ಸೇಫಾಗಿ ಅಂತ ಹೇಳ್ತೀನಿ. ನೋಡಿ, ಯೂಶ್ವಲಿ ಕಾಯಿ ಟೊಮೆಟೊ ತಂದಿರ್ತೀವಿ, ಇವತ್ತು ಮೂವತ್ತು ರೂಪಾಯಿ ಇದೆ, ಇಪ್ಪತ್ತು ರೂಪಾಯಿ ಇದೆ ಟೊಮೆಟೊ ಕೆ ಜಿ. ಸೊ ಅದಕ್ಕೊಂದು ಎರಡು ಕೆ ಜಿ ತಂದುಬಿಡ್ತೀವಿ. ಯಾವಾಗ ಜಾಸ್ತಿ ಆಗುತ್ತೆ ರೇಟು ಅಂತ ಗೊತ್ತಿಲ್ಲ. ನೋಡಿ, ಈ ಥರ ಕಾಯಿ ಟೊಮೆಟೊ ಎಷ್ಟಿದೆಯೋ ಅದು ತೊಗೊಂಡು ಎರಡು ರೆಮಿಡಿ ಹೇಳ್ತೀನಿ ನಿಮಗೆ. ಒಂದು, ನಿಮ್ಮ ಹತ್ರ ಟಿಶ್ಯೂ ಪೇಪರ್ ಇದ್ದರೆ ಅದೂ ಆಯಿತು, ಅಥವಾ ಟಿಶ್ಯೂ ಪೇಪರ್ ಇಲ್ಲ ಅಂದರೆ ಈ ಥರ ಎಕೋ ಪೇ ಪೇಪರ್ ಇದ್ದರೆ, ಕೇಕೆಲ್ಲ ಮಾಡೋದು ನೀವಿದ್ದರೆ ಈ ಥರ ಪೇಪರ್ ಸಿಗುತ್ತೆ. ಇದನ್ನು ತಂದು ನೋಡಿ, ಈ ಥರ ಎಷ್ಟು ಬೇಕೋ ಅಷ್ಟು ಸೈಜಲ್ಲಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಈ ಟೊಮೆಟೊಗಳನ್ನ ಇಟ್ಟು ಸುಮ್ಮನೆ ಸುತ್ತಿಟ್ಬಿಡಬೇಕು ಫ್ರಿಜ್ಜಲ್ಲಿ. ಸೊ ಇದರಿಂದ ನೀವು ಒಂದು ತಿಂಗಳು ಇದೇ ಥರ ಇಟ್ಟರು ಏನೂ ಆಗಲ್ಲ. ನಂಬರ್ ಟು ಏನು ಅಂದರೆ, ಪ್ಲಾಸ್ಟಿಕ್ ಕವರ್ ತೊಗೊಂಡು ಬರ್ತೀರಲ್ಲ, ಅದಕ್ಕೆ ಸ್ವಲ್ಪ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಅಲ್ಲಲ್ಲಿ ಹೋಲ್ಸ್ ಮಾಡಿಬಿಟ್ಟು ಟಿಶ್ಯೂ ಪೇಪರ್ಗೆ ಇದನ್ನು ಇಟ್ಬಿಟ್ಟು ಫೋಲ್ಡ್ ಮಾಡಿದ್ರು ಅದು ಸರಿ. ನಮ್ಮನೇಲಿ ಏಕೋ ಪೇಪರ್ ಇಲ್ಲ ಅಂದರೆ ಅದನ್ನು ಮಾಡ್ಬೋದು, ಪ್ಲಾಸ್ಟಿಕ್ ಕವರ್ಗೆ ಟಿಶ್ಯೂ ಪೇಪರ್ ಇಟ್ಬಿಟ್ಟು ಅದರಲ್ಲೂ ಇಡ್ಬೋದು. ಬಾಕ್ಸ್ಗಳಲ್ಲಿ, ದೊಡ್ಡ ದೊಡ್ಡ ಬಾಕ್ಸ್ಗಳಲ್ಲೂ ಟಿಶ್ಯೂ ಪೇಪರ್ ಇಟ್ಬಿಟ್ಟು ಅಲ್ಲಲ್ಲಿ ಹೋಲ್ ಮಾಡಿಬಿಟ್ಟು ಈ ಥರ ಇಡ್ಬೋದು. ಓಕೆನಾ ಫ್ರೆಂಡ್ಸ್, ಇದು ತುಂಬ ಸಿಂಪಲ್ಲು, ಪ್ರತಿಯೊಬ್ಬರಿಗೂ ಯೂಸ್ಫುಲ್ ಆಗುತ್ತೆ, ಎಲ್ಲ ಡಿ ಲೇಡೀಸ್ಗೂ. ಯಾಕೆ ಗೊತ್ತಾ, ಈಗ ವಾರದ ಕೆಳಗಡೆ ನೂರು ರೂಪಾಯಿವರೆಗಿತ್ತು ಕೆ ಜಿ, ಸೊ ಈಗ ಇಪ್ಪತ್ತಿಂದ ಮೂವತ್ತು ರೂಪಾಯಿ ಬಂದಿದೆ. ಓಕೆನಾ, ಈ ಟಿಪ್ಸ್ನ ಫಾಲೋ ಮಾಡಿ ಅಂತ ಹೇಳ್ತೀನಿ. ಗ್ಯಾಸ್ಕೆಟ್ ಯೂಶ್ವಲಿ ಕುಕ್ಕರ್ ಪ್ರತಿದಿನ ನಮ್ಮ ಮನೇಲಿ ಮೂರೊತ್ತು ಯೂಸ್ ಮಾಡ್ತಿರ್ತೀವಿ. ಸೊ ಏನು ಮಾಡೋದು ಅಂದರೆ ಗ್ಯಾಸ್ಕೆಟು ಹಾಳಾಗೋಗ್ಬಿಡುತ್ತೆ. ಸೊ ಅದಕ್ಕೆ ಇದರಲ್ಲೂ ಎರಡು ರೀತಿ ಇದೆ. ನೀವು ಹಿಂದಿನ ದಿನವೇ ಬೇಕಾದರೆ ಫ್ರಿಜ್ಜಲ್ಲಿ ಇಡ್ಬೋದು, ಇದನ್ನು ನೈಟ್ ಫ್ರಿಜ್ಜಲ್ಲಿಟ್ಟು ಬೆಳಗ್ಗೆ ಯೂಸ್ ಮಾಡ್ಬೋದು. ಅಕಸ್ಮಾತ್ ನೀವು ಅದನ್ನು ಯೂಸ್ ಮಾಡೋಕ್ಕಾಗಲಿಲ್ಲ ಅಂದರೆ ನೀವೇನು ಮಾಡ್ಬೋದು ಅಂದರೆ, ಒಂದು ಲೋಟ ಫ್ರಿಜ್ಜಲ್ಲಿರೋ ತಣ್ಣಗಿರೋ ನೀರು ತೊಗೊಂಡು ಈ ಥರ ಗ್ಯಾಸ್ಕೆಟ್ಗೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಇದು ರೆಡಿ ಆಗುತ್ತೆ. ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು ಕುಕ್ಕರಲ್ಲಿ ಹಾಕ್ಕೊಂಡು. ಯೂಶ್ವಲಿ ಗ್ಯಾಸ್ಕೆಟು ಅರವತ್ತು ಎಪ್ಪತ್ತು ರೂಪಾಯಿ ಇರುತ್ತೆ ಅದೊಂದೊಂದು ಗ್ಯಾಸ್ಕೆಟು. ಈ ಥರ ಸಿಂಪಲ್ಲಾಗಿ ನೀವು ಮಾಡ್ಕೊಳ್ಬೋದು. ಆದರೆ ಹಿಂದಿನ ದಿನ ಫ್ರಿಜ್ಜಲ್ಲಿ ಫ್ರೀಝರಲ್ಲಿ ಇಡಬೇಕು, ಫ್ರೀಝರಲ್ಲಿ ಅಥವಾ ಮಾರನೇ ದಿನ ಈ ಥರ ಒಂದು ಐದರಿಂದ ಹತ್ತು ನಿಮಿಷ ಬಿಟ್ಬಿಟ್ರೆ ಐಸ್ ಕೋಲ್ಡ್ ವಾಟ್ರಲ್ಲಿ ಅದನ್ನು ನೀವು ಇಮಿಡಿಯೇಟಾಗಿ ಕುಕ್ಕರ್ಗೆ ಹಾಕ್ಕೊಂಡು ಉಪಯೋಗಿಸ್ಕೊಳ್ಬೋದು.
ಈಗ ಮೂರನೇ ರೆಮಿಡಿ ಹೇಳ್ತೀನಿ ಬನ್ನಿ. ಈಗ ತುಂಬ ಥಂಡಿಯಾಗೋಗಿದೆ ಬೆಂಗಳೂರಲ್ಲಿ. ಸೊ ವಾರ್ಡ್ರೋಬ್ ತೆಗೆದ್ರೆ ಒಂಥರ ತ್ಯಾವಿಸ್ಕೊಂಡಂಗೆ, ಒಂಥರ ಒದ್ದೊದ್ದೆ ಥರ, ಒಂಥರ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಕೆಲವರು ಸೆಂಟ್ ಹಾಕೋಕ್ಕೆ ಇಷ್ಟಪಡ್ತಾರೆ ಬಟ್ಟೆಗಳಿಗೆ. ಸೊ ಇನ್ನು ಕೆಲವು ಜನ ನೆಫ್ತಲಿನ್ ಬಾಲ್ಸ್ ಹಾಕ್ತಾರೆ. ನಾನು ನ್ಯಾಚುರಲ್ ಆಗಿ ಐದು ಪೈಸೆನೂ ಖರ್ಚು ಮಾಡದೆ ಇವಾಗ ಸೆಂಟಿಗೂ ದುಡ್ಡು ತೊಗೊಂಡು ಕೊಟ್ಟು ತೊಗೊಂಡು ಬರಬೇಕು, ಮತ್ತು ನೆಫ್ತಲಿನ್ ಬಾಲ್ಸ್ಗೂ ದುಡ್ಡು ಕೊಟ್ಟು ತೊಗೊಂಡು ಬರಬೇಕು. ಆ ನಿಟ್ಟಿನಲ್ಲಿ ತುಂಬ ಸಿಂಪಲಾಗಿ ಒಂದು ಬಾಕ್ಸ್ ತೊಗೊಳ್ಳಿ, ಅದಕ್ಕೊಂದು ಸ್ಪೂನ್ ಅಕ್ಕಿ ಹಾಕ್ಕೊಳ್ಳಿ, ಯಾವ ಅಕ್ಕಿ ಆದರೂ ಪರವಾಗಿಲ್ಲ. ಒಂದೇ ಒಂದು ಲವಂಗ ಹಾಕ್ಬಿಟ್ಟು ಮುಚ್ಚಳ ಹಾಕಬೇಡಿ, ಇದೇ ಥರ ಇಡಿ ವಾರ್ಡ್ರೋಬಲ್ಲಿ. ಅಥವಾ ಮುಚ್ಚಳ ಹಾಕಿದ್ರೆ ಅದಕ್ಕೊಂದು ತೂತು ಮಾಡಿಡಿ. ಸೊ ಅದರಿಂದ ಬ್ಯಾಡ್ ಸ್ಮೆಲ್ಲು ಹೋಗುತ್ತೆ, ಒಂಥರ ಘಮ ಘಮ ಅಂತಿರುತ್ತೆ ವಾರ್ಡ್ರೋಬು. ಒಂದು ಸಲ ಇದು ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ. ನಾನು ತುಂಬ ವರ್ಷದಿಂದ ಈ ಥರ ಮಾಡ್ತಾಯಿದ್ದೀನಿ. ಯೂಶ್ವಲಿ ಹೊಸ ಚಪ್ಪಲಿಗಳೆಲ್ಲ ತೊಗೊಂಡು ಬಂದಿರ್ತೀವಿ ನಾವು, ಡೈಲಿ ಯೂಸ್ ಮಾಡಲ್ಲ. ಸೊ ಹೊಸ ಚಪ್ಪಲಿ ನೋಡಿ ಎರಡು ದಿನಕ್ಕೆ ಯಾವ ರೀತಿ ಆಗ್ತಿದೆ. ನಮ್ಮನೆ ಹತ್ರ ಕನ್ಸ್ಟ್ರಕ್ಷನ್ ಆಗ್ತಿದೆ. ಸೊ ಧೂಳು ಅದು ಇದು ಬಂದು ಸೇರಿಕೊಂಡು ಹೊಸ ಚಪ್ಪಲಿ ಎಲ್ಲ ಹಾಳಾಗೋಗುತ್ತೆ. ಆ ನಿಟ್ಟಿನಲ್ಲಿ ನೋಡೋಕ್ಕೋದ್ರೆ ನಾವು ಯಾವ ರೀತಿ ಅಷ್ಟು ದುಡ್ಡು ಕೊಟ್ಟು ತಂದಿರ್ತೀವಿ, ಅದನ್ನು ಯಾವ ರೀತಿ ಕಾಪಾಡ್ಕೊಳ್ಳೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡ್ತಿದ್ದೀನಿ. ನಿಮ್ಮನೇಲಿ ಯಾವುದಾದ್ರು ಯೂಸ್ ಮಾಡ್ತಿರೋ ಸಾಕ್ಸ್ ಏನಾದ್ರು ಇದ್ದರೆ ಅದನ್ನು ಹಾಕ್ಬಿಟ್ಟು ನೀಟಾಗಿ ಈ ಥರ ನೀವು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಯಾವಾಗ ಬೇಕೋ ಆವಾಗ ಉಪಯೋಗಿಸ್ಕೊಳ್ಬೋದು. ಇಲ್ದಿರೋ ಟೈಮಲ್ಲಿ ಈ ಥರ ಸಾಕ್ಸ್ ಹಾಕಿ ಇಟ್ಬಿಡೋದು ನೀಟಾಗಿ, ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ಈ ಟಿಪ್ಸ್ ಎಲ್ಲ ಹೇಗಿದೆ ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ.